ಈ ತರ ಕಲೆಕ್ಷನ್ ನಿಮಗೆ ಐವತ್ತು ರೂಪಾಯಿ, ಜಸ್ಟ್ ಐವತ್ತು ರೂಪಾಯಿಂದ ಇಲ್ಲಿ ನಿಮಗೆ ಸೀರೆಗಳು ಸೀರೆ ನೋಡಿ ಎಷ್ಟು ಸೂಪರ್ ಆಗಿದೆ.
ಸ್ಟಾರ್ಟ್ ಆಗ್ತಾ ಇದೆ.
ಐಟಮ್ ಕೂಡ ನೋಡ್ತಿರ್ಬೋದು.
ಈ ತರ ನಿಮಗೆ ಕ್ಯಾಟಲಾಗ್ ನೋಡ್ತಿರ್ಬೋದು.
ಕಲೆಕ್ಷನ್ ಸೀರೆಗಳು ಬೇಕಂದ್ರೂ ಕೂಡ ಸಿಗುತ್ತೆ. ಬೇಕಂದ್ರೆ WhatsApp ಅಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಮೆಸೇಜ್ ಮಾಡಿ. ಭರವಸೆ ಕಂಪನಿ ಆಗಿರುತ್ತೆ ಶಿವಣ್ಯ ಟೆಕ್ಸ್ಟೈಲ್ಸ್. ಮತ್ತೆ ಇದರಲ್ಲಿ ನೀವು ಬ್ಯಾಕ್ ಸೈಡ್ ಅಲ್ಲಿ ಅಲ್ಲಿವರೆಗೂ ಕೂಡ ನೋಡ್ತಿರ್ಬೋದು, ಪೂರ್ತಿ ಒಂದು ಸೀರೆಗಳ ಒಂದು ಫ್ಯಾಕ್ಟರಿ ಔಟ್ಲೆಟ್ ಆಗಿರುತ್ತೆ.
ಸೇಮ್ ಪೀಸ್ ಸ್ಕ್ರೀನ್ ಮೇಲೆ
ನಿಮಗೆ ಈ ಒಂದು ಕ್ಯಾಟಲಾಗ್ ನಲ್ಲಿ ಸಿಗ್ತಾ ಇದೆ. ಈ ಒಂದು ಕ್ಯಾಟಲಾಗ್ ಬೇಕಂದ್ರೂ ಕೂಡ ನೀವು ಮನೆಗೂ ಕುಳಿತು ತರಿಸಬಹುದು.
ಹೌದು, ಕೇವಲ ಐವತ್ತು ರೂಪಾಯಿಂದ ನಿಮಗೆ ಇಲ್ಲಿ ಸೀರೆಗಳು ಸಿಗ್ತಾ ಇದೆ. ಡೈರೆಕ್ಟ್ ಫ್ಯಾಕ್ಟರಿಯಿಂದ ನೀವು ಮನೆಗೆ ಖರೀದಿ ಮಾಡಬಹುದು. ಮತ್ತೆ ಒಂದು ರಿಂಗ್, ಒಂದು ಉಂಗುರದ ಒಳಗಡೆ ಒಂದು ಸೀರೆ ಒಳಗಾಕ್ಸಿ ಹೊರಗಡೆ ಬರುತ್ತೆ ಅಂದ್ರೆ ಅದರ ಒಂದು ಸಾಫ್ಟ್ನೆಸ್ ನೀವು ಫೀಲ್ ಮಾಡಬಹುದು. ಎಲ್ಲ ಸೀರೆಗಳು ಅದೇ ತರ ಫುಲ್ ಸಾಫ್ಟ್ ಅಂಡ್ ಸ್ಮೂತ್ ಆಗಿರುವಂತ ಸೀರೆಗಳು ಇರ್ತವೆ. ಮತ್ತೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರು ನೋಡಿ, ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ಸೂಪರ್ ಸಾರೀಸ್ ಅಂತ ಪ್ರತಿಯೊಬ್ಬರು ಕೂಡ ಬೇಗನೆ ಕಮೆಂಟ್ ಮಾಡಿ, ನಿಮ್ಮ ಹೆಸರು ಕೂಡ ಕಮೆಂಟ್ ಮಾಡಿ, ನಿಮಗೂ ಕೂಡ ಸ್ಪೆಷಲ್ ಆಫರ್ ಕೂಡ ಸಿಗುತ್ತೆ. ಹೌದು ಗೆಳೆಯರೆ, ನೀವೇನಾದ್ರೂ ಇಲ್ಲಿಂದ ಸೀರೆಗಳನ್ನ ಖರೀದಿ ಮಾಡಿದ್ರೆ ನಿಮಗೆ ಸ್ಪೆಷಲ್ ಆಫರ್ ಕೂಡ ಸಿಗುತ್ತೆ. ಆ ಒಂದು ಆಫರ್ ಏನಂತ ವಿಡಿಯೋ ಕೊನೆಯಲ್ಲಿ ಹೇಳ್ತೇವೆ. ಮತ್ತೆ ನಿಮಗೆ ಇಲ್ಲಿ ಐವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ, ನೂರು ರೂಪಾಯಿಗೂ ಕೂಡ ಸೂಪರ್ ಆದ ಸೀರೆಗಳು ಸಿಗ್ತವೆ. ಮತ್ತೆ ಇಲ್ಲಿ ಬಂದ ಕಸ್ಟಮರ್ಸ್ ಕರ್ನಾಟಕದಿಂದ ಈ ಒಂದು ಶಿವಣ್ಯ ಟೆಕ್ಸ್ಟೈಲ್ಸ್ ಕಂಪನಿಗೆ ಬಂದ ಸೀರೆ ಖರೀದಿ ಮಾಡೋದಕ್ಕೆ ಬಂದಿರೋರು ಏನೆಂದಿದ್ದಾರೆ ಅಂತ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಕೊನೆವರೆಗೂ ನೋಡಿ.
ನೋಡ್ತಿರ್ಬೋದು ಇಲ್ಲಿ ನಿಮಗೆ ಸೀರೆಗಳು ನೋಡ್ತಿರ್ತೀರಲ್ಲ, ಇಲ್ಲೆಲ್ಲ ನಿಮಗೆ ನೂರ ಇರುತ್ತೆ.
ಐವತ್ತು ರೂಪಾಯಿಂದ ಸ್ಟಾರ್ಟಿಂಗ್.
ನೋಡ್ತಿರ್ಬೋದು ಈ ತರ ಕಲೆಕ್ಷನ್ ಕೂಡ ಇರುತ್ತೆ. ಬೇಕಾದ್ರೆ ಒಂದು ಸೀರೆ ನಿಮಗೆ ಓಪನ್ ಸೀರೆಗಳು ಬೇಕಾ ಅಂದ್ರೆ ಈ ತರ ನಿಮಗೆ ಒಂದು ಕ್ಯಾಟ್ಲಾಗ್ ಬೇಕಂದ್ರೂ ಕೂಡ ಒಂದು ಕ್ಯಾಟ್ಲಾಗ್ ಬೇಕಂದ್ರೂ ಕೂಡ ನೀವು ಆರ್ಡರ್ ಮಾಡಿ ಆರಾಮಾಗಿ ತರಿಸಬಹುದು.
ಈ ತರ ಫ್ಯಾನ್ಸಿ ಕೂಡ ಮಾಡಿ
ಇದರಲ್ಲಿ ನಿಮಗೆ ಐದ್ ಮೂರ್ ಕ್ಯಾಟ್ಲಾಗ್ ಬೇಕಂದ್ರೂ ಕೂಡ ನಿಮಗೆ ತರಿಸ್ತಾರೆ. ಎಂಟ್ ಪೀಸು, ಹತ್ತು ಪೀಸು.
ಬಂದೆವು ಸರ. ಅದಕ್ಕೆ ನಾವು ಫಸ್ಟ್ ಟೈಮ್ ಮನೆಯಲ್ಲಿ ಅಂಗಡಿ ಇಡ್ಬೇಕಂತ ಮಾಡೀವಿ ಸರ.
ಹೌದು,
ಮತ್ತು ಚಲೋ ಐತೆ, ಮತ್ತು ನೆಕ್ಸ್ಟ್ ಟೈಮ್ ಬರ್ತೇವೆ ಸರ.
ಓಕೆ
ಅದಕ್ಕಾಗಿ ನಮಗೂ ಒಟ್ಟು ಚಲೋ ಆಗಲಿ ಅಂತ ಹೇಳಿ ಮಾಡ್ತೇವೆ ಸರ್.
ಓಕೆ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಕರ್ನಾಟಕದಿಂದ ಯೂಟ್ಯೂಬ್ ಅಲ್ಲಿ ವಿಡಿಯೋ ನೋಡ್ಕೊಂಡು ಸರ್ ಅವರು ಬಂದಿದ್ದಾರೆ. ಸರ್, ಮತ್ತೆ ನಿಮ್ಮ ಕಲೆಕ್ಷನ್ ಅಲ್ಲಿ ಯಾವ ತರ ಅನಿಸ್ತಾರೆ?
ನಾವು.
ಈ ತರ ಇಲ್ಲಿ
ನಿಮಗೆ ಸೀರೆ ಬರುತ್ತೆ, ಇದು ಪಲ್ಲು ಬರುತ್ತೆ ಸೀರೆದು. ಇಲ್ಲ, ಇದು ಎಲ್ಲ ನಿಮಗೆ ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗಿ ಮುನ್ನೂರ ಐವತ್ತು ರೂಪಾಯಿವರೆಗೂ ನಿಮಗೆ ಇಲ್ಲಿ ಸೀರೆಗಳ ಕಲೆಕ್ಷನ್ ನಿಮ್ಮ ಮುಂದೆ ನಾವು ಲೈವ್ ಆಗಿ ತೋರಿಸ್ತೇನೆ ನೋಡಿ.
ಹೋಗುತ್ತೆ. ಬೇಕಾದ್ರೆ ಸಿಗ್ತವೆ.
ಈಗ ಇದು ಉಂಗುರ ಇದೆಲ್ಲ, ಈ ಒಂದು ಉಂಗುರದ ಒಳಗಡೆ ಈ ಒಂದು ಸೀರೆನ ಹಾಕಿದ್ದೇನೆ. ಬೇಕಾದ್ರೆ ನೋಡ್ತಿರ್ಬೋದು, ಈ ಒಂದು ಉಂಗುರ ಕೂಡ ನಾವು ಇಲ್ಲಿ ತೆಗಿತಾ ಇದ್ದೇವೆ ಸೀರೆನ. ಬೇಕಾದ್ರೆ ನೋಡ್ತಿರ್ಬೋದು ನೀವು ಜೂಮ್ ಮಾಡಿ ಯಾವ ತರ ಇಲ್ಲಿ ಉಂಗುರ ಕೂಡ ಬಂದಿದೆ. ಈ ಒಂದು ಉಂಗುರ ಸೀರೆ ಒಳಗೆ ಹೋಗಿದೆ ಅಂದ್ರೆ ನೀವು ನೋಡ್ತಿರ್ಬೋದು, ಇದು ನಮ್ದು ಬ್ರ್ಯಾಂಡ್ ಅಂತಾನೆ ಹೇಳ್ಬೋದು, ಶಿವಣ್ಯ ಟೆಕ್ಸ್ಟೈಲ್ ಕಡೆಯಿಂದ. ಈ ತರ ಸಾಫ್ಟ್ ಅಂಡ್ ಸ್ಮೂತ್ ಆಗಿರೋ ಸೀರೆ ಡೈರೆಕ್ಟ್ ಆಗಿ ಇಲ್ಲಿ ಸೀರೆಯಿಂದ ಹೊರಗಡೆ ಬಂತು ನೋಡಿ ಫ್ರೆಂಡ್ಸ್.
ಇದು ಬಂದು ಸಾಫ್ಟ್
ಇಷ್ಟೊಂದು ಇದ್ರದ್ದು ಬ್ಲೌಸ್ ಪೀಸ್ ಇರುತ್ತೆ. ಇದು ಬಂದು ಪೂರ್ತಿ ಸೀರೆ ಕಲೆಕ್ಷನ್ ನೋಡ್ತಿರ್ಬೋದು, ಎಷ್ಟು ಸೂಪರ್ ಆಗಿದೆ. ಈ ತರ ಕಲೆಕ್ಷನ್ ನಿಮಗೆ ಮಾರ್ಕೆಟ್ ಅಲ್ಲಿ ನಾಲ್ಕುನೂರು ಐದ್ನೂರು ರೂಪಾಯಿ ಹೇಳ್ತಾರೆ. ಇದೆಲ್ಲ ಕ್ರೇಪ್ ಸಿಲ್ಕ್ ಅಲ್ಲಿ ಬರುವಂತದ್ದು. ಬಾರ್ಡರ್ ಕೂಡ ನೋಡ್ತಿರ್ಬೋದು, ತುಂಬಾನೇ ಚೆನ್ನಾಗಿ ಡಿಸೈನ್ ಕೂಡ ಇಲ್ಲಿ ಮಾಡಿ.
ಬಂದಿದ್ದೇವೆ.
ಗುಜರಾತ್ ನ ಸೂರತ್ ನಲ್ಲಿರೋ ಶಿವಣ್ಯ ಟೆಕ್ಸ್ಟೈಲ್ ಅಂತ ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್. ಇಲ್ಲಿ ನಿಮಗೆ ಐವತ್ತು ರೂಪಾಯಿ ಅಂದ್ರೆ ಹೌದು, ಕೇವಲ ಐವತ್ತು ರೂಪಾಯಿ ಅಂದ್ರೆ ನಿಮಗೆ ಇಲ್ಲಿ ಸೀರೆಗಳು ಸಿಗುತ್ತೆ. ಅದು ಕೂಡ ನಿಮಗೆ ಈ ತರ ಸೀರೆಗಳು ವರ್ಕ್ ನಲ್ಲಿ ಬೇಕಂದ್ರೆ ಐವತ್ತು ರೂಪಾಯಿಂದ ಸ್ಟಾರ್ಟಿಂಗ್ ನಲ್ಲಿ ನಿಮಗೆ ಸಿಗುತ್ತೆ. ಮತ್ತೆ ಇದರಲ್ಲೂ ಕೂಡ ನೋಡ್ತಿರ್ಬೋದು ಪೂರ್ತಿ ಬಂಡಲ್ ತಗೊಳ್ಳೋದಿರುತ್ತೆ. ಮತ್ತೆ ನಿಮಗೆ ಏನಾದ್ರೂ ಬಿಸ್ನೆಸ್ ಗೆ ವ್ಯಾಪಾರ ಮಾಡಲು ಸೀರೆಗಳು ಬೇಕಂದ್ರೆ ಇಲ್ಲಿ ನಿಮಗೆ ನೂರು ರೂಪಾಯಿ, ನೂರ ಐವತ್ತು, ಎರಡ್ನೂರು, ಮುನ್ನೂರು ರೂಪಾಯಿಗೂ ಕೂಡ ಸೀರೆಗಳು, ಸೂಪರ್ ಆದ ಸೀರೆಗಳು ನಿಮಗೆ ಇಲ್ಲಿ ನಿಮಗೆ ಐವತ್ತು ರೂಪಾಯಿ, ಜಸ್ಟ್ ಐವತ್ತು ರೂಪಾಯಿಂದ ಇಲ್ಲಿ ನಿಮಗೆ ಸೀರೆಗಳು ಸ್ಟಾರ್ಟ್ ಆಗ್ತಾ ಇದೆ.
ಈ ತರ ಕಲೆಕ್ಷನ್ ಇರ್ತವೆ.
ನಿಮಗೇನಾದ್ರೂ ಸೀರೆಗಳು ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ WhatsApp ಅಲ್ಲಿ ನೀವು ಮೆಸೇಜ್ ಮಾಡಿ, ಹಾಯ್ ಅಂತ ಮೆಸೇಜ್ ಮಾಡಿ, ಕಾಲ್ ಮಾಡಿ ನಿಮಗೆ ಕನ್ನಡದಲ್ಲೇ ಮಾತಾಡೋರು ಕೂಡ ಸಿಗ್ತಾರೆ ಗುಜರಾತ್ನ ಸೂರತ್ ನಲ್ಲಿ ಇದ್ರು ಕೂಡ. ಮತ್ತೆ ಫ್ರೆಂಡ್ಸ್, ನಿಮಗೆ ನೆಕ್ಸ್ಟ್ ಈ ತರ ಸೀರೆಗಳು ಬೇಕಾ? ನಿಮಗೆ ಈ ತರ ನಿಮಗೆ ಡೈಲಿ ವೇರ್ ಅಲ್ಲಿ ಪಾತ್ಲಾ ಅಂತ ಹೇಳ್ತೀವಲ್ಲ, ಆ ಟೈಪ್ ಸೀರೆಗಳು ಬೇಕಂದ್ರೂ ಕೂಡ ನಿಮಗೆ ಪೂರ್ತಿ ಕಮ್ಮಿ ಬೆಲೆಗೆ ಸಿಗುತ್ತೆ. ಇದು ಕೂಡ ನಿಮಗೆ ಪೂರ್ತಿ ಹೋಲ್ಸೇಲ್ ಬೆಲೆಗೆ ಸಿಗ್ತಾ ಇರುತ್ತೆ. ಮತ್ತೆ ಇಂತಹ ಕಲೆಕ್ಷನ್ ನಿಮಗೆ ಮಾರ್ಕೆಟ್ ಅಲ್ಲಿ ಮುನ್ನೂರ ಐವತ್ತು ನಾಲ್ಕುನೂರು ರೂಪಾಯಿ ಹೇಳಿದ್ರೆ ಇಲ್ಲಿ ನಿಮಗೆ two fifty, two hundred, one fifty ಅಂದ್ರೆ ಕೇವಲ ನೂರ ಐವತ್ತು ರೂಪಾಯಿ ಕೂಡ ನಿಮಗೆ ಇಂತಹ ಸೀರೆಗಳಲ್ಲಿ ಸಿಗ್ತಾ ಇರುತ್ತೆ. ನೋಡ್ತಿರ್ಬೋದು, ಈ ತರ ಕಲೆಕ್ಷನ್ ಕೂಡ ಇರುತ್ತೆ. ಬೇಕಾದ್ರೆ ಒಂದು ಸೀರೆ ನಿಮಗೆ ಓಪನ್ ಕೂಡ ಮಾಡಿ ತೋರಿಸ್ತೇವೆ ಯಾವ ತರ ಈ ಒಂದು ಸೀರೆ ಕಲೆಕ್ಷನ್ ಇರುತ್ತೆ ಅಂತ. ಇಲ್ಲಿ ನೋಡ್ತಿರ್ಬೋದು, ಈ ತರ ನಿಮಗೆ ಬಂಡಲ್ ಬಂಡಲ್ ತಗೊಳ್ಳೋದಿರುತ್ತೆ. ಸಿಂಗಲ್ ಪೀಸ್ ಇಲ್ಲಿ ಸಿಗೋದಿಲ್ಲ. ಏನೇ ತಗೊಳ್ಳೋದಿದ್ರು ಕೂಡ ನೀವು ಈ ತರ ಬಂಡಲ್ ಬಂಡಲ್ ತಗೋಬೇಕು. ಯಾಕಂದ್ರೆ ಇದು ಒಂದು ಹೋಲ್ಸೇಲ್ ಶಾಪ್ ಆಗಿರುತ್ತೆ. ಮತ್ತೆ ಫ್ರೆಂಡ್ಸ್, ಇಲ್ಲೂ ಕೂಡ ನೋಡ್ತಿರ್ಬೋದು ಈ ಒಂದು ಸೀರೆ ಯಾವ ತರ ಬರುತ್ತೆ ಅಂತ. ಪೂರ್ತಿ ಬೆಸ್ಟ್ ಕ್ವಾಲಿಟಿಲಿ ನಿಮಗೆ ಬ್ಲೌಸ್ ಕೂಡ ಬರುತ್ತೆ. ನೋಡ್ತಿರ್ಬೋದು, ಇದು ಒಂದು ಸೀರೆ ಆಗಿರುತ್ತೆ. ಸೀರೆ ಇದು ಬ್ಲೌಸ್ ಪೀಸ್ ಇರುತ್ತೆ. ಮತ್ತೆ ನಿಮಗೆ ಇದ್ರದ್ದು ಪಲ್ಲು ಕೂಡ ತೋರಿಸ್ತೇನೆ ನೋಡಿ. ಈ ತರ ನಿಮಗೆ ಸೀರೆ ಬರುತ್ತೆ. ಇದು ಪಲ್ಲು ಬರುತ್ತೆ ಸೀರೆದು. ಇಲ್ಲ, ಇದು ಎಲ್ಲ ನಿಮಗೆ ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗಿ ಮುನ್ನೂರ ಐವತ್ತು ರೂಪಾಯಿವರೆಗೂ ನಿಮಗೆ ಇಲ್ಲಿ ಸೀರೆಗಳ ಕಲೆಕ್ಷನ್ ಅಲ್ಲಿ ಸಿಗ್ತಾ ಇರುತ್ತೆ. ಪೂರ್ತಿ ಕಲೆಕ್ಷನ್ ನೀವು ನೋಡ್ತಿರ್ಬೋದು ಯಾವ ತರ ಬರುತ್ತೆ ಅಂತ. ಸೂಪರ್ ಆದ ಕಲೆಕ್ಷನ್. ಮತ್ತೆ ಇದ್ರದ್ದು ಕ್ವಾಲಿಟಿ ಕೂಡ ತುಂಬಾನೇ ಸೂಪರ್ ಆಗಿರುತ್ತೆ. ಎಲ್ಲ ಕೂಡ ಬೆಸ್ಟ್ ಕ್ವಾಲಿಟಿ, ಬೆಸ್ಟ್ ಫ್ಯಾಬ್ರಿಕ್. ಇದು ನೋಡ್ತಿರ್ಬೋದು, ಇದು ನಿಮಗೆ ಬ್ಲೌಸ್ ಪೀಸ್ ಕೂಡ ಬರುತ್ತೆ. ಬಟ್ಟೆ ಕೂಡ ತುಂಬಾನೇ ಸಾಫ್ಟ್ ಮತ್ತೆ ಸ್ಮೂತ್ ಆಗಿ ಬರುವಂತ ಸೀರೆ ಆಗಿರುತ್ತೆ. ಇದರಲ್ಲೂ ಕೂಡ ನಿಮಗೆ ಕಲರ್ಸ್ ಕೂಡ ನೋಡ್ತಿರ್ಬೋದು, ಎಷ್ಟೊಂದು ಕಲರ್ಸ್ ಇಲ್ಲಿ ಬರ್ತಾ ಇದೆ. ಗ್ರೀನ್ ಬರುತ್ತೆ, ಮತ್ತೆ ನಿಮಗೆ ಯೆಲ್ಲೋ ಕಲರ್ ಬರುತ್ತೆ, ಪಿಂಕ್ ಕಲರ್ ಬರುತ್ತೆ, ಮತ್ತೆ ಇಲ್ಲಿ ಪರ್ಪಲ್ ಕಲರ್ ಆಗಿರ್ಬೋದು, ಮತ್ತೆ ಆರೆಂಜು, ಪಿಂಕು, ಮತ್ತೆ blue, sky blue, red colour, ಎಲ್ಲ ಕಲರ್ ಬೇಕಂದ್ರೂ ಕೂಡ ನಿಮಗೆ ಇಲ್ಲಿ ಸಿಗ್ತಾ ಇರುತ್ತೆ. ಮತ್ತೆ ಇದರಲ್ಲಿ ನಿಮಗೆ ಟರ್ಕಿದಲ್ಲಿ ಬೇಕಾ, ಕ್ರೇಪ್ ಅಲ್ಲಿ ಬೇಕಾ, ಜಾರ್ಜೆಟ್ ಅಲ್ಲಿ ಬೇಕಾ, ಶಿಫಾನ್ ಅಲ್ಲಿ ಬೇಕಾ, ಪ್ರತಿ ಒಂದು ಕಲೆಕ್ಷನ್ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಅದು ಕೂಡ ಪೂರ್ತಿ ಹೋಲ್ಸೇಲ್ ಬೆಲೆ ಅಂತಾನೆ ಹೇಳ್ಬೋದು. ಈಗ ನಿಮಗೆ ಮತ್ತೊಂದು ಸೀರೆ ಕೂಡ ಓಪನ್ ಮಾಡಿ ತೋರಿಸ್ತೇನೆ ಯಾವ ತರ ಬರುತ್ತೆ ಅಂತ. ಇಲ್ಲಿ ನೋಡ್ತಿರ್ಬೋದು, ಈ ತರ ನಿಮಗೆ ಶೈನಿಂಗ್ ನಲ್ಲಿ ಕ್ರೇಪ್ ಸಿಲ್ಕ್ ಅಂತ ಹೇಳ್ತೀವಲ್ಲ, ಪೂರ್ತಿ ಶೈನಿಂಗ್ ಬರ್ತಾ ಇದೆ ಸೀರೆ. ಇದು ಕೂಡ ನಿಮಗೆ ಎರಡ್ನೂರು ಎರಡ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟಿಂಗ್ ನಲ್ಲಿ ಈ ತರ ಐಟಮ್ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ವಾವ್, ನೋಡ್ತಿರ್ಬೋದು ಫ್ರೆಂಡ್, ಸೀರೆ ನೋಡಿ ಎಷ್ಟು ಸೂಪರ್ ಆಗಿದೆ. ಐಟಮ್ ಕೂಡ ನೋಡ್ತಿರ್ಬೋದು, ಕಲೆಕ್ಷನ್ ನೋಡ್ತಿರ್ಬೋದು. ಇದು ಬಂದು ಇದ್ರದ್ದು ಬ್ಲೌಸ್ ಪೀಸ್ ಇರುತ್ತೆ. ಇದು ಬಂದು ಪೂರ್ತಿ ಸೀರೆ ಕಲೆಕ್ಷನ್ ನೋಡ್ತಿರ್ಬೋದು, ಎಷ್ಟು ಸೂಪರ್ ಆಗಿದೆ. ಈ ತರ ಕಲೆಕ್ಷನ್ ನಿಮಗೆ ಮಾರ್ಕೆಟ್ ಅಲ್ಲಿ ನಾಲ್ಕುನೂರು ಐದ್ನೂರು ರೂಪಾಯಿ ಹೇಳ್ತಾರೆ. ಇದೆಲ್ಲ ಕ್ರೇಪ್ ಸಿಲ್ಕ್ ಅಲ್ಲಿ ಬರುವಂತದ್ದು. ಬಾರ್ಡರ್ ಕೂಡ ನೋಡ್ತಿರ್ಬೋದು, ತುಂಬಾನೇ ಚೆನ್ನಾಗಿ ಡಿಸೈನ್ ಕೂಡ ಇಲ್ಲಿ ಮಾಡಿದ್ದಾರೆ. ಈ ತರ ಕಲೆಕ್ಷನ್ ನೋಡಿ, ಇದ್ರದ್ದು ಪಲ್ಲುನು ಕೂಡ ನೋಡ್ತಿರ್ಬೋದು. ರಿಚ್ ಪಲ್ಲು ಬರುತ್ತೆ ಫ್ರೆಂಡ್ಸ್, ಇದಕ್ಕೆ ರಿಚ್ ಪಲ್ಲು ಬರುತ್ತೆ. ಬಟ್ಟೆ ಕೂಡ ತುಂಬಾನೇ ಸಾಫ್ಟ್ ಮತ್ತು ಸ್ಮೂತ್ ಆಗಿ ಬರುತ್ತೆ ನಿಮಗೆ ಇಂತಹ ಕಲೆಕ್ಷನ್. ಇದರಲ್ಲೂ ಕೂಡ ನಿಮಗೆ ತುಂಬಾನೇ ಡಿಸೈನ್ಸ್ ಕಲೆಕ್ಷನ್ ಎಲ್ಲ ಕೂಡ ಬರ್ತಾ ಇರುತ್ತೆ. ಹೊಸ ಹೊಸ ಡಿಸೈನ್ಗಳು ಬರ್ತಾನೆ ಇರುತ್ತೆ. ನೀವು ಕಾಲ್ ಮತ್ತೆ ಮೆಸೇಜ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ವಾಟ್ಸ್ಆಪ್ ಅಲ್ಲಿ ಸಿಗುತ್ತೆ. ಇದರಲ್ಲೂ ಕೂಡ ನೀವು ಕಲೆಕ್ಷನ್ ನೋಡ್ತಿರ್ಬೋದು, ಒಂದಲ್ಲ ಎರಡಲ್ಲ, ತುಂಬಾನೇ ಡಿಸೈನ್ಸ್ ಕಲೆಕ್ಷನ್ಸ್ ನಿಮಗೆ ಇಲ್ಲಿ ಸಿಗ್ತಾ ಇರುತ್ತೆ. ನೋಡ್ತಿರ್ಬೋದು, ಆರೆಂಜ್ ಕಲರು, ಪಿಂಕು, ಈ ತರ ನೀವು ಬಂಡಲ್ ಬಂಡಲ್ ತಗೊಂಡು ನೀವು ವ್ಯಾಪಾರ ಸ್ಟಾರ್ಟ್ ಮಾಡ್ಬೋದು. ನೀವು ಇದನ್ನ ಕಮ್ಮಿ ಬೆಲೆಗೆ ಖರೀದಿ ಮಾಡಿ ಜಾಸ್ತಿ ಬೆಲೆಗೂ ಕೂಡ ಮಾರಾಟ ಮಾಡಿ ಲಾಭ ಕೂಡ ಮಾಡ್ಬೋದು. ಮನೆಯಿಂದಲೇ ವ್ಯಾಪಾರ ಕೂಡ ಮಾಡ್ಬೋದು. ಈ ತರ ನಿಮಗೆ ಕ್ಯಾಟ್ಲಾಗ್ ಸೀರೆಗಳು ಬೇಕಂದ್ರೂ ಕೂಡ ಸಿಗುತ್ತೆ. ಈ ತರ ಐವತ್ತು ರೂಪಾಯಿಂದಲೂ ಕೂಡ ನಿಮಗೆ ಇಲ್ಲಿ ಸೀರೆಗಳು ಸಿಗುತ್ತೆ.
ನೋಡ್ತಿರ್ಬೋದು ಇಲ್ಲಿ ನಿಮಗೆ ಸೀರೆಗಳು ನೋಡ್ತಿರ್ತೀರಲ್ಲ, ಇಲ್ಲೆಲ್ಲ ನಿಮಗೆ ನೂರ ಐವತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಅಲ್ಲಿ ಸಿಗುತ್ತೆ. ಈ ತರ ಇವ್ರದ್ದು ಐಟಮ್ ಕೂಡ ನೀವು ನೋಡಿದ್ರೆ ನೋಡ್ತಿರ್ಬೋದು ಎಷ್ಟೊಂದು ಸೂಪರ್ ಆಗಿ ಐಟಮ್ ಇದೆ. ಮತ್ತೆ ಫ್ರೆಂಡ್ಸ್ ಇಲ್ಲಿ ನೀವು ತಗೊಂಡಿರೋದು ಎಲ್ಲ ನಿಮಗೆ ಕ್ವಾಲಿಟಿ ಕೂಡ ಬೆಸ್ಟ್ ಆಗಿ ಬರುತ್ತೆ ಅಂತ ಹೇಳ್ಬೋದು. ಮಾರ್ಕೆಟ್ ಅಲ್ಲಿ ನಾಲ್ಕುನೂರ ಐದ್ನೂರು ರೂಪಾಯಿ ಹೇಳ್ತಾರಲ್ಲ, ಇಲ್ಲಿ ನಿಮಗೆ ಎರಡ್ ನೂರ ಐವತ್ತು ರೂಪಾಯಿ ಸಿಗುತ್ತೆ. ಬೇಕಾದ್ರೆ ಈ ಒಂದು ಸೀರೆ ಇದೆಲ್ಲ, ಈ ಒಂದು ಸೀರೆ ಒಂದು ಉಂಗುರದ ಒಳಗೂ ಕೂಡ ಹೋಗುತ್ತೆ. ಬೇಕಾದ್ರೆ ನಿಮ್ಮ ಮುಂದೆ ನಾವು ಲೈವ್ ಆಗಿ ತೋರಿಸ್ತೀವಿ ನೋಡಿ. ಈಗ ಇದು ಉಂಗುರ ಇದೆಲ್ಲ, ಈ ಒಂದು ಉಂಗುರದ ಒಳಗಡೆ ಈ ಒಂದು ಸೀರೆನ ಹಾಕಿದ್ದೇನೆ. ಬೇಕಾದ್ರೆ ನೋಡ್ತಿರ್ಬೋದು ಈ ಒಂದು ಉಂಗುರ ಕೂಡ ನಾವು ಇಲ್ಲಿ ತೆಗಿತಾ ಇದ್ದೇವೆ ಸೀರೆನ. ಬೇಕಾದ್ರೆ ನೋಡ್ತಿರ್ಬೋದು ನೀವು ಜೂಮ್ ಮಾಡಿ ಯಾವ ತರ ಇಲ್ಲಿ ಉಂಗುರ ಕೂಡ ಬಂದಿದೆ. ಈ ಒಂದು ಉಂಗುರ ಸೀರೆ ಒಳಗೆ ಹೋಗಿದೆ ಅಂದ್ರೆ ನೀವು ನೋಡ್ತಿರ್ಬೋದು ಇದು ನಮ್ದು ಬ್ರ್ಯಾಂಡ್ ಅಂತಾನೆ ಹೇಳ್ಬೋದು, ಶಿವನ್ಯ ಟೆಕ್ಸ್ಟೈಲ್ ಕಡೆಯಿಂದ. ಈ ತರ ಸಾಫ್ಟ್ ಅಂಡ್ ಸ್ಮೂತ್ ಆಗಿರೋ ಸೀರೆ ಡೈರೆಕ್ಟ್ ಆಗಿ ಇಲ್ಲಿ ಸೀರೆಯಿಂದ ಹೊರಗಡೆ ಬಂತು ನೋಡಿ ಫ್ರೆಂಡ್ಸ್. ಇಷ್ಟೊಂದು ಸಾಫ್ಟ್ ಮತ್ತು ಸ್ಮೂತ್ ಆಗಿರೋ ಒಂದು ಸೀರೆ ಅಂತಾನೆ ಹೇಳ್ಬೋದು. ಇದರಲ್ಲೂ ಕೂಡ ನಿಮಗೆ ಬೆಸ್ಟ್ ಆಗಿ ಸಿಗುವಂತ ವೆರೈಟೀಸ್ಗಳು ಕೂಡ ಸಿಗುತ್ತೆ. ಈ ತರ ನಿಮಗೆ ಕಲೆಕ್ಷನ್ ಕೂಡ ಸಿಗುತ್ತೆ. ಮತ್ತೆ ಫ್ರೆಂಡ್ಸ್ ಇಲ್ಲಿ ನೋಡೋದಾದ್ರೆ ಇಲ್ಲಿ ನೋಡಿ ಡಿಜಿಟಲ್ ಸಿಲ್ಕ್ ಅಲ್ಲಿ ನೋಡ್ತಿರ್ಬೋದು, ಡಿಜಿಟಲ್ ಪ್ರಿಂಟ್ ಪೂರ್ತಿ ನೋಡ್ತಿದ್ರಲ್ಲ, ಡಿಜಿಟಲ್ ಪ್ರಿಂಟ್ ಅಲ್ಲಿ ಬರುತ್ತೆ ಸೀರೆ. ಕಲೆಕ್ಷನ್ ಕೂಡ ನೋಡ್ತಿರ್ಬೋದು. ಡೋಲಾ ಸಿಲ್ಕ್ ಬರುತ್ತಲ್ಲ, ಅದರಲ್ಲಿ ನಿಮಗೆ ಈ ತರ ಕಲೆಕ್ಷನ್ ಬರುತ್ತೆ. ವಿತ್ ನಿಮಗೆ ಫ್ಯಾನ್ಸಿ ಕುಚ್ಚು ಕೂಡ ಬರುತ್ತೆ, ಗೊಂಡೆ ಅಂತ ಹೇಳ್ತೀವಲ್ಲ, ವಿತ್ ಕುಚ್ಚು ಬರುತ್ತೆ. ಮತ್ತೆ ಪ್ರತಿಯೊಂದು ಸೀರೆ ಮೇಲೂ ಕೂಡ ಶಿವನ ಟೆಕ್ಸ್ಟೈಲ್ ಅವರ ಬ್ರ್ಯಾಂಡಿಂಗ್ ಇರುತ್ತೆ. ಇವರೇ ಖುದ್ದು ಇಲ್ಲಿ ಮೆನ್ಷನ್ ಮಾಡಿರೋದ್ರಿಂದ ಇವರೇ ಖುದ್ದು ಮ್ಯಾನುಫ್ಯಾಕ್ಚರರ್ಸ್ ಕೂಡ ಆಗಿರ್ತಾರೆ. ಮತ್ತೆ ಈ ಒಂದು ಸೀರೆ ಕೂಡ ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಎಷ್ಟೊಂದು ಸೂಪರ್ ಆಗಿದೆ. ಬೇಕಾದ್ರೆ ನೀವು ಸ್ವಲ್ಪ ಜೂಮ್ ಔಟ್ ಮಾಡಿ ಕೂಡ ಅಲ್ಲಿವರೆಗೂ ಕೂಡ ನೋಡ್ತಿರ್ಬೋದು ಸೀರೆ ಯಾವ ತರ ಬರುತ್ತೆ. ಇದ್ರದ್ದು ಪಲ್ಲು ಕೂಡ ತೋರಿಸ್ತೀನಿ ನೋಡಿ ಯಾವ ತರ ಬರುತ್ತೆ ಅಂತ. ಪೂರ್ತಿ ಸೀರೆ ತೋರಿಸ್ತೀನಿ ನೋಡಿ ಯಾವ ತರ ಬರುತ್ತೆ. ಇದು ನಿಮಗೆ ಬ್ಲೌಸ್ ಪೀಸ್ ಎಲ್ಲ ಕೂಡ ಬರುತ್ತೆ ಫ್ರೆಂಡ್ಸ್. ಮತ್ತೆ ಈ ಒಂದು ಸೀರೆ ಕೂಡ ನೀವು ನೋಡ್ತಿರ್ಬೋದು, ಇದಕ್ಕೆ ನೋಡ್ತಿರ್ಬೋದು ಬಾರ್ಡರ್ ಕೂಡ ನೋಡ್ತಿರ್ಬೋದು. ಈ ಒಂದು ಸೀರೆ ಕೂಡ ಎಕ್ದಮ್ ಸಾಫ್ಟ್ ಮತ್ತು ಶೈನ್ ಆಗಿರುತ್ತೆ. ಮತ್ತೆ ಇಂತಹ ಸೀರೆಗಳು ಕೂಡ ನಿಮಗೆ ಇಲ್ಲಿ ಎರಡ್ ನೂರ ಐವತ್ತು ಮುನ್ನೂರು ರೂಪಾಯಿಗೆ ಆರಾಮಾಗಿ ಸಿಗುತ್ತೆ. ನೀವು ಆರಾಮಾಗಿ ಜಾಸ್ತಿ ಬೆಲೆಗೂ ಕೂಡ ಮಾರಬಹುದು. ಬೇಕಾದ್ರೆ ಈ ಸೀರೆ ಕೂಡ ನಿಮಗೆ ನಾವು ರಿಂಗ್ ಅಲ್ಲಿ ಹಾಕಿ ತೋರಿಸ್ತೇವೆ ಯಾವ ತರ ಇದು ಸಾಫ್ಟ್ ಅಂಡ್ ಸ್ಮೂತ್ ಇರುತ್ತೆ ಅಂತ. ಇಷ್ಟೊಂದು ಕಮ್ಮಿ ಬೆಲೆಗೆ ನಿಮಗೆ ಇಂಥ ಒಂದು ಸೀರೆ ಡೈರೆಕ್ಟ್ ಆಗಿ ಸಿಗುತ್ತೆ. ನೋಡ್ತಿರ್ಬೋದು ಉಂಗ್ರ ಕೂಡ ಒಳಗಡೆ ಬಂದಿದೆ. ಈ ತರ ಉಂಗ್ರ ಒಳಗಡೆ ಹೋಗೋ ಸಾಫ್ಟ್ ಸೀರೆ ಮತ್ತೆ ಲೈಟ್ ವೇಟ್ ಸೀರೆ ಅಂತಾನೆ ಹೇಳ್ಬೋದು. ನೋಡಿ ಈ ತರ ಕಲೆಕ್ಷನ್ ಇರುತ್ತೆ ಫ್ರೆಂಡ್ಸ್. ಪೂರ್ತಿ ಒಂದು ನಿಮಗೆ ಲೈವ್ ಆಗಿ ಪ್ರೂಫ್ ತೋರಿಸ್ತಾ ಇದ್ದೇನೆ ಯಾವ ತರ ಈ ಒಂದು ಸೀರೆ ಬರುತ್ತೆ ಅಂತ. ಇದು ಕೂಡ ನೀವು ಸೀರೆ ನೋಡ್ತಿದ್ರಲ್ಲ ಯಾವ ತರ ಬರುತ್ತೆ ನೋಡಿ, ಈ ತರ ಸೀರೆ ಇರುತ್ತೆ. ಪೂರ್ತಿ ಸೀರೆ ನಿಮಗೆ ಆರು ಪಾಯಿಂಟ್ ಮೂರು ಕಟ್ಟೆ ಇರುತ್ತೆ ನೋಡ್ತಿರ್ಬೋದು. ಒಂದೊಂದು ಆರು ಇರುತ್ತೆ, ಒಂದೊಂದು ಆರು ಪಾಯಿಂಟ್ ಮೂರು ಇರುತ್ತೆ. ಇಲ್ಲಿ ಬಂದಾಗ ನೀವು ಡೈರೆಕ್ಟ್ ಆಗಿ ನೋಡಬಹುದು. ಮತ್ತೆ ಫ್ರೆಂಡ್ಸ್ ನೀವು ಡೈರೆಕ್ಟ್ ಆಗಿ ಬರಕ್ಕಾಗಲ್ಲ ಅಂದ್ರೆ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡಿ. ಇದು ಬ್ಲೌಸ್ ಪೀಸ್ ಕೂಡ ನಿಮಗೆ ಈ ತರ ಸಿಗುತ್ತೆ. ನೀವು ಡೈರೆಕ್ಟ್ ಆಗಿ ಬನ್ನಿ. ಒಂದ್ಸಲ ನೀವು ಸೂರತ್ಗೆ ಬಂದ್ರೆ ನಿಮಗೆ ಕಂಪ್ಲೀಟ್ ಆಗಿ ಇಲ್ಲಿ ಇನ್ಫಾರ್ಮೇಶನ್ ತೋರಿಸ್ತಾರೆ, ಯಾವ ತರ ಸೀರೆ ಇರುತ್ತೆ, ಏನ್ ತರ ಇರುತ್ತೆ. ಮತ್ತೆ ಇಲ್ಲಿ ಬ್ಯಾಕ್ ಸೈಡ್ ಕೂಡ ನೋಡ್ತಿರ್ಬೋದು, ಪೂರ್ತಿ ಕಾಂಚಿಪುರಂ ಸಿಲ್ಕ್ ಆಗಿರ್ಬೋದು, ಡೈಲಿ ವೇರ್ ಆಗಿರ್ಬೋದು, ಫ್ಯಾನ್ಸಿ ಆಗಿರ್ಬೋದು, ಕ್ಯಾಟ್ಲಾಗ್ ಆಗಿರ್ಬೋದು. ಮತ್ತೆ ನಿಮಗೆ ಈ ತರ ನಿಮಗೆ ಬಾರ್ಡರ್ ಸ್ಯಾರೀಸ್ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಯಾರಿಗಾದ್ರೂ ಗಿಫ್ಟ್ ಕೊಡೋದಿದ್ರೆ, ಮದುವೆ ಫಂಕ್ಷನ್ಗೆ ಏನಾದ್ರೂ ಗಿಫ್ಟಿಂಗ್ ಸೀರೆಗಳು ಬೇಕಂದ್ರೆ ನೀವು ಆರಾಮವಾಗಿ ಒಂದು ಕಮ್ಮಿ ಬಜೆಟ್ ನಲ್ಲಿ ಸೀರೆಗಳು ಬೇಕಂದ್ರೆ ಇಲ್ಲಿ ಬಂದು ಖರೀದಿ ಕೂಡ ಮಾಡಬಹುದು. ನೋಡ್ತಿರ್ಬೋದು ಪೂರ್ತಿ ಅಲ್ಲಿವರೆಗೂ ಕೂಡ ನೀವು ನೋಡ್ಬೋದು ಸೀರೆ ಕಲೆಕ್ಷನ್ ಯಾವ ತರ ಬರ್ತಾ ಇದೆ ನೋಡಿ. ಒಂದ್ಸಲ ನೋಡಿ, ಪೂರ್ತಿ ಕ್ಯಾಮ್ರಾನ ಆ ಕಡೆ ನೋಡಿ ತೋರಿಸಬಹುದು.
ಪೂರ್ತಿ ಸೀರೆ ನೋಡಿದ್ರೆ ಗೊತ್ತಾಗುತ್ತೆ ಯಾವ ತರ ಇಲ್ಲಿ ಈ ಒಂದು ಸೀರೆ ನಿಮಗೆ ಫುಲ್ ಆಗಿ ಸಿಗುತ್ತೆ ಅಂತ. ಇದ್ರದ್ದು ಬ್ಲೌಸ್ ಪೀಸ್ ಕೂಡ ನೀವು ನೋಡ್ತಿರ್ಬೋದು ಯಾವ ತರ ಬರುತ್ತೆ. ಪೂರ್ತಿ ಬ್ಲೌಸ್ ಪೀಸ್ ಕೂಡ ನಿಮಗೆ ವಿತ್ ಸೀರೆ ಜೊತೆಗೆ ಈ ತರ ನೋಡೋಕೆ ಸಿಗುತ್ತೆ. ಇದರಲ್ಲಿ ನಿಮಗೆ ಸಿಲ್ಕ್ ಅಲ್ಲಿ ಬೇಕು, ಕ್ರೇಪ್ ಸಿಲ್ಕ್ ಬೇಕು, ಫ್ಯಾನ್ಸಿ ಸಿಫಾನ್, ಜಾರ್ಜೆಟ್ ಕಂಪ್ಲೀಟ್ ಆಗಿ ಇರೋ ಸೀರೆ ನಿಮಗೆ ನೋಡ್ತಿರ್ಬೋದು. ಇದು ಪಲ್ಲು ಬರುತ್ತೆ, ಇದು ಪಲ್ಲು, ಇದು ಸಾರಿ ಇದು ಬ್ಲೌಸ್ ಪೀಸ್ ಇರುತ್ತೆ. ಇದ್ರದ್ದು ಪಲ್ಲು ಕೂಡ ನಿಮ್ಗೆ ತೋರಿಸ್ತೀನಿ ನೋಡಿ ಯಾವ ತರ ಬರುತ್ತೆ ಅಂತ. ಪೂರ್ತಿ ಸೀರೆಯಲ್ಲಿ ಎರಡು ಕಡೆ ಬಾರ್ಡರ್ ಕೂಡ ಬರುತ್ತೆ. ಇದು ಬಂದು ನಿಮಗೆ ಪಲ್ಲು ಕೂಡ ಇರುತ್ತೆ ಫ್ರೆಂಡ್ಸ್. ಈ ತರ ನಿಮಗೆ ಪಲ್ಲು ಡಿಸೈನರ್ ಪಲ್ಲು, ರಿಚ್ ಪಲ್ಲು ಬರುವಂತ ಸೀರೆ ಇದಾಗಿರುತ್ತೆ. ಇದರಲ್ಲೂ ಕೂಡ ತುಂಬಾನೇ ವೆರೈಟೀಸ್, ತುಂಬಾನೇ ಕಲೆಕ್ಷನ್ಸ್ ನಿಮಗೆ ಸಿಗ್ತಾ ಇರುತ್ತೆ. ಇವೆಲ್ಲ ಕೂಡ ನಿಮಗೆ ನೂರ ಐವತ್ತು, ಎರಡ್ನೂರು, ಎರಡ್ನೂರ ಐವತ್ತು, ಮುನ್ನೂರು ರೂಪಾಯಿಗೆ ಸಿಗುತ್ತೆ. ಆರಾಮಾಗಿ ಒನ್ ಟು ಡಬಲ್ ಮಾಡಬಹುದು. ಮಾರ್ಜಿನ್ ಕೂಡ ತುಂಬಾನೇ ಲಾಭ ಸಿಗುತ್ತೆ. ಇದರಲ್ಲಿ ನಿಮಗೆ ಹೆಚ್ಚು ಕಲೆಕ್ಷನ್ ಬೇಕಂದ್ರೆ ನೀವು ಒಂದ್ಸಾಲಿ ಅಂಗಡಿ ವಿಸಿಟ್ ಮಾಡಿ. ಅಂಗಡಿಗೆ ಬರಕ್ ಆಗಲ್ಲ ಅಂದ್ರೆ WhatsApp ಅಲ್ಲಿ ಮೆಸೇಜ್ ಮಾಡಿ. ವಿಡಿಯೋ ಕಾಲ್ ಫೆಸಿಲಿಟಿ ಇದೆ, ಕ್ಯಾಶ್ ಆನ್ ಡೆಲಿವರಿ ಫೆಸಿಲಿಟಿ ಇದೆ. ಕೇವಲ ನೀವು ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಹಣ ಮೊದಲಿಗೆ ಕೊಡ್ಬೇಕಿರುತ್ತೆ. ಆಮೇಲೆ ನೀವು ರಿಮೈನಿಂಗ್ ಅಮೌಂಟ್ ಬಂದ ಮೇಲೆ ಮನೆಗೆ ಬಂದ ಮೇಲೆ ಕೊಡಬಹುದು. ಪೂರ್ತಿ ಕನ್ನಡಿಗರ ಅಂಗಡಿ ಆಗಿರುತ್ತೆ, ಕನ್ನಡಿಗರ ಶಾಪ್ ಆಗಿರುತ್ತೆ. ಇಲ್ಲಿ ಪೂರ್ತಿ ನಿಮಗೆ ಹೋಲ್ಸೇಲ್ ದರದಲ್ಲಿ ಸೀರೆಗಳು ನಿಮಗೆ ಸಿಗುತ್ತೆ. ಗುಜರಾತ್ನ ಸೂರತ್ಗೆ ಬಂದ ಮೇಲೆ ಸೀರೆ ಎಲ್ಲಿ ತಗೋಬೇಕು, ಎಲ್ಲಿ ಹುಡುಕ್ಬೇಕು ಅಂತ ನಿಮಗೆ ಒಂದು ಆ, ಇದು ಇರುತ್ತೆ, ಚಿಂತೆ ಇರುತ್ತೆ. ಆ ಚಿಂತೆ ಮಾಡೋದು ಬೇಕಾಗಲ್ಲ. ಮತ್ತೆ ಈ ಸೀರೆ ನೋಡಿ ಫ್ರೆಂಡ್ಸ್, ಫುಲ್ ಸಾಫ್ಟ್ ಇರುತ್ತೆ. ವಿತ್ ನಿಮಗೆ ಸ್ಯಾಟಿನ್ ಪಟ್ಟ ಕೂಡ ಇಲ್ಲಿ ಬರುತ್ತೆ, ನೋಡ್ತಿರ್ಬೋದು. ಈ ತರ ಡಿಸೈನರ್ ಪಟ್ಟ ಬರುತ್ತೆ. ಇದು ತೊಳೆದ್ರು ಕೂಡ ಹೋಗೋದಿಲ್ಲ, ಅಷ್ಟು ಗಟ್ಟಿಯಾಗಿ ಬರುತ್ತೆ. ಮತ್ತೆ ಇಲ್ಲಿ ನೀವು ಸೀರೆ ಕಲೆಕ್ಷನ್ ನೋಡಿದ್ರೆ ಫುಲ್ ಲೈಟ್ ವೇಟ್ ಎಕ್ದಮ್ ಫ್ಯಾನ್ಸಿದಲ್ಲಿ ಬರುತ್ತೆ. ಇದಕ್ಕೆ ನಾವು ಪಾತ್ಲಾ ಅಂತ ಹೇಳ್ತೀವಲ್ಲ, ಪಾತ್ಲಾದಲ್ಲಿ ಬರುವಂತ ಸೀರೆ ಆಗಿರುತ್ತೆ ಫ್ರೆಂಡ್ಸ್. ಇದು ನೋಡಿ ಪೂರ್ತಿ ಫ್ಯಾನ್ಸಿದಲ್ಲಿ ನಿಮಗೆ ಮಾರ್ಬಲ್ ಟೈಪ್ ಅಲ್ಲಿ ಬರುವಂತ ಸೀರೆ. ಇದ್ರದ್ದು ಕೂಡ ಕಲೆಕ್ಷನ್ ತುಂಬಾನೇ ಸೂಪರ್ ಆಗಿದೆ. ಪೂರ್ತಿ ಫ್ಯಾನ್ಸಿ ಸಾರಿಯಲ್ಲಿ ಬಂದಿರುವಂತಹ ಕಲೆಕ್ಷನ್ ಆಗಿರುತ್ತೆ. ಇದರಲ್ಲಿ ನಿಮಗೆ ಸಿಲ್ಕ್ ಅಲ್ಲಿ ಬೇಕಾ, ಮತ್ತೆ ನಿಮಗೆ ಕ್ಯಾಟ್ಲಾಗ್ ಅಲ್ಲಿ ಬೇಕಾ, ಎಲ್ಲಾ ಕಡೆ ಕಲೆಕ್ಷನ್ ನಿಮಗೆ ಮನೇಲಿ ಕುಳಿತು ನೀವು ಆರ್ಡರ್ ಮಾಡಿ ತರಿಸಬಹುದು ಅಂತ ಹೇಳ್ಬೋದು. ತುಂಬಾನೇ ಡಿಸೈನು, ತುಂಬಾನೇ ಕಲೆಕ್ಷನ್ ಇರುತ್ತೆ. ಮತ್ತೆ ಫ್ರೆಂಡ್ಸ್, ತುಂಬಾ ಜನ ಕೇಳ್ತಾ ಇರ್ತಾರೆ ಗಿಫ್ಟಿಂಗ್ ಗೆ ಈ ತರ ಸೀರೆಗಳು ಬೇಕಂತ. ನಿಮಗೆ ಈ ತರ ಫ್ಯಾನ್ಸಿ ಸೀರೆಗಳು ಬೇಕಾ ಅಂದ್ರೆ ಈ ತರ ನಿಮಗೆ ಒಂದು ಕ್ಯಾಟ್ಲಾಗ್ ಬೇಕಂದ್ರೂ ಕೂಡ ಒಂದು ಕ್ಯಾಟ್ಲಾಗ್ ಬೇಕಂದ್ರೂ ಕೂಡ ನೀವು ಆರ್ಡರ್ ಮಾಡಿ ಆರಾಮಾಗಿ ತರಿಸಬಹುದು. ಇದರಲ್ಲಿ ನಿಮಗೆ ಐದ್ ಮೂರ್ ಕ್ಯಾಟ್ಲಾಗ್ ಬೇಕಂದ್ರೂ ಕೂಡ ನಿಮಗೆ ತರಿಸ್ತಾರೆ. ಎಂಟ್ ಪೀಸು, ಹತ್ತು ಪೀಸು, ಹನ್ನೆರಡು ಪೀಸು. ಇಲ್ಲಿ ನೀವು ನೋಡ್ತಿರ್ಬೋದು ಫ್ರೆಂಡ್ಸ್, ಎಷ್ಟೊಂದು <coughs> ಕಲೆಕ್ಷನ್ ಇದೆ. ಪೂರ್ತಿ ಕಲೆಕ್ಷನ್ ನೋಡಿದ್ರೆ ಪೂರ್ತಿ ಅಂಗಡಿ ತೋರಿಸ್ತೀನಿ ನಿಮಗೆ, ನೋಡ್ತಿರ್ಬೋದು. ಮತ್ತೆ ಇಲ್ಲಿ ನೋಡಿ ಈ ತರ ಕಲೆಕ್ಷನ್ ಪೂರ್ತಿ ನಿಮಗೆ ಇದರಲ್ಲಿ ಏನ್ ಡಿಸೈನ್ ಇದೆ ನೋಡಿ, ಅದೇ ಒಂದು ಡಿಸೈನ್ ಇರುವಂತಹ ಸೀರೆ ನಿಮಗೆ ಇಲ್ಲಿ ಸಿಗುತ್ತೆ. ಪೂರ್ತಿ ಕಲೆಕ್ಷನ್ ಕೂಡ ನಿಮ್ಗೆ ತೋರಿಸ್ತೀನಿ ನೋಡಿ ಯಾವ ತರ ಬರುತ್ತೆ ಅಂತ ಒಂದ್ ಸೀರೆ ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್. ಇಲ್ಲಿ ಇದೆ ನೋಡಿ ಈ ಒಂದ್ ಸೀರೆ, ಅದೇ ಸೇಮ್ ಟು ಸೇಮ್ ಪೀಸ್ ನಿಮಗೆ ಇಲ್ಲಿ ಸಿಗುತ್ತೆ. ಈ ತರ ಇರುವಂತಹ ಕಲೆಕ್ಷನ್ ಇದರಲ್ಲಿ ಟೋಟಲ್ ಎಷ್ಟು ಪೀಸ್ ಇದೆ? ಎಂಟು ಪೀಸ್ ಇದೆ. ಎಂಟು ಪೀಸ್ ಅಲ್ಲಿ ಇದೊಂದು ಕಲೆಕ್ಷನ್ ನಿಮಗೆ ಕಾಣ್ತಿರ್ಬೋದು. ಈ ತರ ಕಲೆಕ್ಷನ್ ನಿಮಗೆ ಮಾರ್ಕೆಟ್ ಅಲ್ಲಿ ಹುಡುಕಿದ್ರು ಕೂಡ ಸಿಗೋದಿಲ್ಲ. ಪೂರ್ತಿ ಫ್ಯಾನ್ಸಿ ಸೀರೆ ಆಗಿರುತ್ತೆ. ಇವೆಲ್ಲ ನಿಮಗೆ ಎರಡ್ ನೂರ ಐವತ್ತು, ಮುನ್ನೂರ ಐವತ್ತು, ನಾಲ್ಕುನೂರ ಐವತ್ತು ರೂಪಾಯಿಗೆ ಈ ತರ ಐಟಮ್ ಕೂಡ ನಿಮಗೆ ಸಿಗುತ್ತೆ. ನೋಡ್ತಿರ್ಬೋದು, ಫುಲ್ ಲೈಟ್ ವೇಟ್ ಇರುತ್ತೆ, ಫುಲ್ ಫ್ಯಾನ್ಸಿ ಸಾರಿ ಆಗಿರುತ್ತೆ. ಮತ್ತೆ ಇದರಲ್ಲೂ ಕೂಡ ನಿಮಗೆ ತುಂಬಾನೇ ವೆರೈಟೀಸ್, ತುಂಬಾನೇ ಕಲೆಕ್ಷನ್ ಕೂಡ ಸಿಗುತ್ತೆ. ಬೇಕಾದ್ರೆ ನಿಮಗೆ ಇದರಲ್ಲಿ ಮೂರ್ನಾಲ್ಕು ಸೆಟ್ ಬೇಕಂದ್ರೂ ಕೂಡ ನೀವು ಮನೆಗೆ ಆರಾಮಾಗಿ ತರಿಸಬಹುದು. ಮತ್ತೆ ಫ್ರೆಂಡ್ಸ್, ಇಲ್ಲಿ ನೋಡ್ತಿದ್ರಲ್ಲ, ಈ ತರ ನಿಮಗೆ ಬ್ರಾಂಡೆಡ್ ಅಲ್ಲಿ ಸೀರೆಗಳು ಬೇಕಾ, ಅದು ಕೂಡ ನಿಮಗೆ ಸಿಗುತ್ತೆ. ಇವು ಕೂಡ ತುಂಬಾನೇ ಸೂಪರ್ ಆಗಿರುವಂತಹ ಐಟಮ್ಸ್ ಆಗಿರ್ತವೆ. ಮತ್ತೆ ಇವೆಲ್ಲ ತುಂಬಾನೇ ಕರ್ನಾಟಕದಲ್ಲಿ ಸೇಲ್ ಆಗುತ್ತೆ. ಮತ್ತೆ ನಿಮಗೆ ಕಮ್ಮಿ ರೇಟ್ ಅಲ್ಲಿ ಬೇಕಂದ್ರೆ ಐದ್ನೂರು ಆರ್ನೂರು ರೂಪಾಯಲ್ಲಿ ನಿಮಗೆ ಬ್ರಾಂಡೆಡ್ ಕ್ಯಾಟ್ಲಾಗ್ಸ್ ಗಳು ಬೇಕಂದ್ರೂ ಕೂಡ ಸಿಗುತ್ತೆ.
ಇದು ಕೂಡ ನಿಮಗೊಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ತರ ಬರುತ್ತೆ ಅಂತ. ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್, ಈ ತರ ನಿಮಗೆ ಬ್ರಾಂಡೆಡ್ ನಲ್ಲಿ ಸಿಗುವಂತ ಒಂದು ಬಾಕ್ಸ್ ಕೂಡ ನೋಡ್ತಿರ್ಬೋದು. ಬ್ರಾಂಡೆಡ್ ಲೆಸ್ಸಾಂಬೋ ಬ್ರ್ಯಾಂಡ್ ಇರುತ್ತೆ, ಆ ಒಂದು ಬ್ರ್ಯಾಂಡ್ ನ ಸೀರೆಗಳಾಗಿರ್ತವೆ. ಇದ್ರದ್ದು ಕೂಡ ಒಂದು ಬುಕ್ ಇದೆ, ಪ್ರಿಂಟ್ ಕ್ಯಾಟಲಾಗ್ ಇದೆ. ಈ ತರ ನಿಮಗೆ ಕ್ಯಾಟಲಾಗ್ ಬೇಕಂದ್ರೂ ಕೂಡ ಸಿಗುತ್ತೆ. ಅದು ಕೂಡ ನಿಮಗೆ ಪೂರ್ತಿ ಹೋಲ್ಸೇಲ್ ದರದಲ್ಲಿ ನಿಮಗೆ ಈ ತರ ಫ್ಯಾನ್ಸಿ ಪ್ರಿಂಟೆಡ್ ಕ್ಯಾಟಲಾಗ್ ಕಲೆಕ್ಷನ್ ಇರುತ್ತೆ. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿದೆ ನೋಡಿ, ಸೇಮ್ ಟು ಸೇಮ್ ಪೀಸ್, ಏನು ಕೂಡ ಮೋಸ ಇಲ್ಲ. ನಿಮ್ಮ ಮುಂದೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ಸೇಮ್ ಟು ಸೇಮ್ ಪೀಸ್ ಇಲ್ಲಿ ನಿಮಗೆ ಕಣ್ಣು ಮುಂದೆ ಸಿಗ್ತಾ ಇದೆ. ಇದರಲ್ಲೂ ಕೂಡ ನಿಮಗೆ ಇಷ್ಟೊಂದು ಕಲೆಕ್ಷನ್ ಬೇಕಂದ್ರೂ ಕೂಡ ನೀವು ಮನೆಯಲ್ಲೇ ಕುಳಿತು ಆರ್ಡರ್ ಕೂಡ ಮಾಡಬಹುದು. ಮತ್ತೆ ನಿಮಗೆ ಸ್ವಲ್ಪ ಕ್ವಾಲಿಟಿ ಸೀರೆ ಬೇಕಂದ್ರೆ ಅದು ಕೂಡ ನಿಮಗೆ ಸಿಗುತ್ತೆ. ಅದು ಕೂಡ ಹೋಲ್ಸೇಲ್ ಬೆಲೆಗೆ ಒಂದ್ ಸೆಟ್ ಬೇಕಂದ್ರೂ ಕೂಡ ನೀವು ಆರ್ಡರ್ ಕೂಡ ಇಲ್ಲಿಂದ ಮಾಡ್ಕೋಬಹುದು. ಮತ್ತೆ ನೋಡಿ ಫ್ರೆಂಡ್ಸ್, ಇದು ಕೂಡ ಕ್ಯಾಟ್ಲಾಗ್ ನೋಡ್ತಿರ್ಬೋದು ಯಾವ ತರ ಬರುತ್ತೆ ಅಂತ. ಇದರಲ್ಲೂ ಕೂಡ ತುಂಬಾನೇ ಕ್ಯಾಟ್ಲಾಗ್ಸ್, ತುಂಬಾನೇ ವೆರೈಟೀಸ್ ಬರುತ್ತೆ. ಇದರಲ್ಲೂ ಕೂಡ ಒಂದ್ ಪೀಸ್ ನಿಮಗೆ ಓಪನ್ ಮಾಡಿ ತೋರಿಸ್ತೇನೆ ಯಾವ ತರ ಬರುತ್ತೆ ಅಂತ. ಇದು ನೋಡ್ತಿರ್ಬೋದು, ಈ ತರ ನಿಮಗೆ ಸೀರೆ ಇರುತ್ತೆ. ಸೇಮ್ ಟು ಸೇಮ್ ಪೀಸ್ ನಿಮಗೆ ಇಲ್ಲಿ ನೋಡೋಕ್ ಸಿಗುತ್ತೆ ನೋಡಿ. ಸೇಮ್ ಟು ಸೇಮ್ ಪೀಸ್, ಏನು ಕೂಡ ಚೇಂಜ್ ಇಲ್ಲ. ಸೇಮ್ ಟು ಸೇಮ್ ಪೀಸ್ ನಿಮಗೆ ಈ ಒಂದು ಕ್ಯಾಟ್ಲಾಗ್ ನಲ್ಲಿ ಸಿಗ್ತಾ ಇದೆ. ಈ ಒಂದು ಕ್ಯಾಟ್ಲಾಗ್ ಬೇಕಂದ್ರೂ ಕೂಡ ನೀವು ಮನೆಗೆ ಕುಳಿತು ತರಿಸಬಹುದು. ಫ್ರೆಂಡ್ಸ್, ಎಷ್ಟೊಂದು ಸೀರೆಗಳ ಕಲೆಕ್ಷನ್, ಎಲ್ಲ ಒಂದು ಕಲೆಕ್ಷನ್ ನಿಮಗೆ ವಾಟ್ಸ್ಆಪ್ ಅಲ್ಲಿ ಫೋಟೋಸ್ ಬೇಕಂದ್ರೆ ವಾಟ್ಸ್ಆಪ್ ಅಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಮೆಸೇಜ್ ಮಾಡಿ. ಭರವಸೆ ಕಂಪನಿ ಆಗಿರುತ್ತೆ ಶಿವಣ್ಣ ಟೆಕ್ಸ್ಟೈಲ್ಸ್. ಮತ್ತೆ ಇದರಲ್ಲಿ ನೀವು ಬ್ಯಾಕ್ ಸೈಡ್ ಅಲ್ಲಿ ಅಲ್ಲಿವರೆಗೂ ಕೂಡ ನೋಡ್ತಿರ್ಬೋದು, ಪೂರ್ತಿ ಒಂದು ಸೀರೆಗಳ ಒಂದು ಫ್ಯಾಕ್ಟರಿ ಔಟ್ಲೆಟ್ ಆಗಿರುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ಸಿಲ್ಕ್ ವಿಡಿಯೋ ಸಿಲ್ಕ್ ವಿಡಿಯೋ ವೆರೈಟಿಯಲ್ಲಿ. ಇಲ್ಲಿಂದ ನಾವು ನಿಮಗೆ ಸಿಲ್ಕ್ ವಿಡಿಯೋ ಕೂಡ ತೆಗೆದುಕೊಂಡು ಬರ್ತೇನೆ, ಸಿಲ್ಕ್ ಸಾರೀಸ್ ವಿಡಿಯೋಸ್. ಈ ವಿಡಿಯೋ ನೋಡೋದಕ್ಕಾಗಿ ತುಂಬಾ ತುಂಬಾ ಧನ್ಯವಾದಗಳು. ಹೌದು, ಕರ್ನಾಟಕದಿಂದ ಗುಜರಾತ್ನ ಸೂರತ್ಗೆ ಇಲ್ಲಿ ಸರ್ ಅವರು ಕೂಡ ಬಂದಿದ್ದಾರೆ. ಮತ್ತೆ ಇಲ್ಲಿ ಸೀರೆಗಳನ್ನ ಖರೀದಿ ಮಾಡಲು ಕೂಡ ಬಂದಿದ್ದಾರೆ. ಮೊದಲಿಗೆ ಅವರು ಕೂಡ welcome ಮಾಡೋಣ. ನಮಸ್ಕಾರ ಸರ್, ವಿಡಿಯೋದಲ್ಲಿ ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಈಗ ನೀವು ಎಲ್ಲಿಂದ ಬಂದ್ರಿ ಸರ್? ಮೊದಲು ನಮ್ಮ ವ್ಯೂವರ್ಸ್ ಹೇಳಿ.
ನಾವು ಗೋಕಾಕ್ ತಾಲೂಕಿಂದ ಮದ್ವಾಲ್ದಿಂದ ಬಂದೆವು ಸರ್.
ಹೌದು ನೋಡಿ ಫ್ರೆಂಡ್ಸ್, ಇಲ್ಲಿ ಗೋಕಾಕಿಂದ ಬಂದಿದ್ದಾರೆ ಸರ್. ನಿಮಗೆ ಈ ಅಂಗಡಿ ಯಾವ ತರ ಗೊತ್ತಾಯ್ತು?
ಮದ್ ಮದ್ವಾಲ್ ನಾವು ಸರ ಸರ್ದ ಯೂಟ್ಯೂಬ್ದಾಗ ಚಾನೆಲ್ ಸರ್ಚ್ ಮಾಡಿ ನೋಡಿ, ಯೂಟ್ಯೂಬ್ದಾಗ ನೋಡಿ ಎರಡು ಸಾವಿರ ಇಪ್ಪತ್ತೊಂದು ಯೂಟ್ಯೂಬ್ ನೋಡ್ಕೊತ ಬಂದ ಮೂರು ವರ್ಷ ಆದ್ಮ್ಯಾಕೆ ಇವತ್ತು ಬಂದೆವು ಸರ.
ಓಕೆ, ಹೌದು,
ಅನ್ನತ್ಲೆ ಅರಿವಿ ಎಲ್ಲ ಚಲೋ ಸಿಗ್ತಾವು, ಚಲೋ ಕೊಡ್ತಾರಂತಲೇ ಬಂದೆವು ಸರ.
ಅದೇ ಹೌದು, ಹ್ಮ್
ಅದಕ್ಕೆ ನಾವು ಫಸ್ಟ್ ಟೈಮ್ ಮನೆಯಲ್ಲಿ ಅಂಗಡಿ ಇಡ್ಬೇಕಂತ ಮಾಡೇವು ಸರ.
ಹೌದು,
ಮತ್ತು ಚಲೋ ಐತೆ, ಮತ್ತು ನೆಕ್ಸ್ಟ್ ಟೈಮ್ ಬರ್ತೇವೆ ಸರ.
ಓಕೆ
ಅದಕ್ಕಾಗಿ ನಮಗೂ ಒಟ್ಟು ಚಲೋ ಆಗಲಿ ಅಂತ ಹೇಳಿ ಮಾಡ್ದೇವೆ ಸರ್.
ಓಕೆ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಕರ್ನಾಟಕದಿಂದ ಯೂಟ್ಯೂಬ್ ಅಲ್ಲಿ ವಿಡಿಯೋ ನೋಡ್ಕೊಂಡು ಸರ್ ಅವರು ಬಂದಿದ್ದಾರೆ. ಸರ್, ಮತ್ತೆ ನಿಮ್ಮ ಕಲೆಕ್ಷನ್ ಅಲ್ಲಿ ಯಾವ ತರ ಅನಿಸ್ತು ಸರ್?
ನಾವು
ಇಲ್ಲಿ ಇಲ್ಲಿ ಸಾರೀಸ್ ಎಲ್ಲ ಯಾವ ತರ ಅನಿಸ್ತು ಸರ್ ನಿಮಗೆ?
ಎಲ್ಲ ಚಲೋ ಐತೆ ಸರ್, ಚಲೋ ಅನಿಸಿದೆ ಸರ್.
ಅಂದ್ರೆ ನೀವು ಟೋಟಲ್ ಎಷ್ಟು ಸಾವಿರದ ಐಟಮ್ ತಗೊಂಡಿದ್ದೀರಾ ಸರ್ ಈಗ?
ನಾವು ಸರ್ ಟೋಟಲ್ ಒಂದು ಎಪ್ಪತ್ತು ಸಾವಿರ ರೂಪಾಯಿ ತೊಗೊಂಡೇವು ಸರ್.
ಎಪ್ಪತ್ತು ಸಾವಿರ ರೂಪಾಯಿದು ಬಂದು ಇಲ್ಲಿ ಖರೀದಿ ಕೂಡ ಮಾಡಿದ್ದಾರೆ. ಮೊದಲಿಗೆ ಇವ್ರು ನೀವು ಕಾಲ್ ಎಲ್ಲ ಮಾಡಿದ್ರಲ್ಲ ಸರ್, ಬರ್ತಾ ಇದೀವಿ ಅಂತ ಎಲ್ಲ ನಿಮ್ಗೆ ಕರೆಕ್ಟ್ ಆಗಿ ಗೈಡ್ ಮಾಡಿದ್ರಲ್ಲ?
ನಾವು ಹಾಂ ಮಾಡೇನಿ ಸರ್, ಒಂದು ಹಾಂ ಮಾಡೇನಿ ಸರ್, ಒಂದು ಹತ್ತು ಸಲ ಕಾಲ್ ಮಾಡೇನಿ ಸರ್.
ಓಕೆ, ಹೌದ್ರಿ.
ಹ್ಞೂ ರೀ.
ಮತ್ತೆ ಅವರೆಲ್ಲ ಹೇಳಿದ್ರಲ್ಲ ನಿಮ್ಗೆ ಯಾವ ತರ ಬರಬೇಕು ಏನೆಲ್ಲ ಎಲ್ಲ ಹೇಳಿದ್ರಲ್ಲ?
ಹಾಂ ಹೇಳ್ಯಾರ ಸರ್.
ಎಲ್ಲ ಹೇಳಿದ್ರು.
ರಾತ್ರಿ ಎರಡು ಗಂಟೆಗೆ ಬಂದು ಅವ್ರು ಟ್ರೈನ್ ಇಳ್ಬೇಕು ಕಾಲ್ ಮಾಡಂದಿರಿ, ನಾ ಕಾಲ್ ಮಾಡೀನಿ, ಮತ್ತು ಬೆಳಿಗ್ಗೆ ಬಂದು ಬಿಡ್ರಿ ಸರ್.
ಹ್ಮ್ ಬೆಳಿಗ್ಗೆ ಇಲ್ಲಿ ಬಂದು ನೀವು ಎಲ್ಲ ಪರ್ಚೇಸಿಂಗ್ ಮಾಡಿ ಎಲ್ಲ ಐಟಮ್ಸ್ ಎಲ್ಲ ಹೆಂಗ್ ಅನಿಸ್ತಾರೆ ಇಲ್ದು?
ಹಾಂ ಎಲ್ಲ ಚಲೋ ಐತೆ ಸರ್, ಚಲೋ ಐತೆ ಸರ್.
ಚಲೋ ಐತ್ರಿ. ನೋಡ್ತಿರ್ಬೋದು ಲೈವ್ ಆಗಿ ಸರ್ ಅವರು ಕೂಡ ಇಲ್ಲಿ ನಿಮಗೆ ಒಂದು ರಿವ್ಯೂ ಕೂಡ ಕೊಟ್ಟಿದ್ದಾರೆ. ಮತ್ತೆ ಅವರು ಕೂಡ ಗೋಕಾಕ್ ತಾಲೂಕಿಂದ ಬಂದಿರುವಂತದ್ದು. ಮತ್ತೆ ಇಲ್ಲಿ ಅವರು ಎಪ್ಪತ್ತು ಸಾವಿರ ರೂಪಾಯಿದು ಐಟಮ್ ಕೂಡ ಇಲ್ಲಿ ಖರೀದಿ ಕೂಡ ಮಾಡಿರ್ತಾರೆ. ಸರ್, ಈಗ ನೀವು ಬಿಸ್ನೆಸ್ಗೋಸ್ಕರ ಖರೀದಿ ಮಾಡಿದ್ರಲ್ಲ?
ಹಾಂ, ಬಿಸ್ನೆಸ್ ಸರ್.
ಓಕೆ, ಎಷ್ಟು ಜನ ಬಂದಿದ್ದೀರಾ ಸರ್ ನೀವು?
ನಾವು ನಾಲ್ಕು ಜನ ಬಂದು ಸರ್.
ನಾಲ್ಕು ಜನ ಬಂದಿದ್ದೀರಾ. ಅಂದ್ರೆ ಈಗ ಯಾರಾದ್ರೂ ಬರ್ಬೋದಂದ್ರೆ ಬಂದು ತಗೋಬೋದಲ್ಲ ಸರ್?
ಹಾಂ, ತೊಗೋಬೋದು ಸರ್. ಬೇರೆ ನಾವು ಹೋಗಿ ಹೇಳ್ತಾವ, ಅವರು ನೋಡಿ ಯೂಟ್ಯೂಬ್ ನೋಡ್ರಿ ಮತ್ತೆ ಬಂದು ತೊಗೋಬೋದು ಸರ್.
ತಗೋಬೋದಲ್ಲ ಸರ್ ಆರಾಮಾಗಿ, ಏನೇನು ಪ್ರಾಬ್ಲಮ್ ಇಲ್ಲ, ಎಲ್ಲ ಕರೆಕ್ಟ್ ಅನ್ನಿಸ್ತಲ್ಲ ಸರ್?
ಹ್ಞೂ ರೀ, ಆರಾಮ್, ಏನು ಪ್ರಾಬ್ಲಮ್ ಇಲ್ಲ ಸರ್. ಎಲ್ಲ ಏನೂ ಯಾವುದೂ ಲಪಡ ತುಳುಗ ಯಾವುದೂ ಇಲ್ಲ ಸರ್, ಎಲ್ಲ ಬರೋಬರಿ ಸರ್, ಬರೋಬರಿ ಸರ್.
ಏನಿಲ್ಲ ಸರ್. ಕರ್ನಾಟಕದವರು ಇದ್ದಾರೆ ಅಲ್ಲಿ, ಇಲ್ಲೂ ಕೂಡ ಗೋಪಾಲ್ ಸರ್ ಅಂತ ಅವರು ಕೂಡ ಪೂರ್ತಿ ಕನ್ನಡದವರಾಗಿರ್ತಾರೆ.
ಹ್ಞೂ ಸರ್, ಕನ್ನಡದಾಗ sir.
ಅವ್ರದ್ದೇ ಒಂದು ಅಂಗಡಿ ಆಗಿರುತ್ತೆ. ಮತ್ತೆ ನೀವು ಕೂಡ ಯಾರಾದ್ರೂ ಬರ್ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಡೈರೆಕ್ಟ್ ಆಗಿ ಬಂದು ನೀವು ಕೂಡ ಖರೀದಿ ಮಾಡ್ಬೋದು. Thank you so much sir ನಮ್ಮ ವಿಡಿಯೋದಲ್ಲಿ ಬಂದಿದ್ದಕ್ಕೆ.
Thank you sir. ನಮ್ಮ ಶಿವಲಿಂಗಪ್ಪ ಬಸವಣ್ಣಪ್ಪ ಬಾಳಂಗೋಳ ಸರ್, ಮದವಾಲ್,
ಮೇಡಮ್ ನಿಮ್ಮ ಹೆಸರು?
ನಮ್ಮ ನಿಲುವ ಲಗಮಣ್ಣ
ಓಕೆ ಸರ್, ನಿಮ್ದು?
ಸತ್ಯಪ್ಪ ಮಹಾದೇವ್ ಮುತ್ತಾರ್ ಅಂತ.
ಓಕೆ, ನೋಡ್ಬೋದು ಫ್ರೆಂಡ್ಸ್.
ಇಂಗಳಿಗೆ ಊರು, ಇವ್ರು ಇಂಗ ಇಂಗಳಿಗಿರಿ.
ಹೌದಾ ಸರ್, ನಿಮ್ದು ಊರು ಇಂಗಳಿಗೆನಾ? ಓಕೆ ಓಕೆ, ನಿಮ್ದು ಎಲ್ಲ ಸೇಮ್.
ಹಾಂ ರೀ.
ಓಕೆ, ನಿಮ್ಮ ಮಾತ್ರ Mudgal, Madwal Madwal.
ಹ್ಞೂ ರೀ, Madwal Madwal Madwal,
ಮದ್ವಾರ್.
Okay okay, thank you sir.
go Gokak taluk Madwal. Thank you sir.
Okay, thank you so much sir, thank you.
Okay okay.